ತುಂಬಾ ಚೆನ್ನಾಗಿತ್ತು. ಬರ್ತಿದ್ದಂಗೆನೆ ಓಪನ್ ಸ್ಮೈಲ್ ಅಲ್ಲಿ ಎಲ್ಲರೂ ನನ್ನ welcome ಮಾಡಿದ್ರು. It was a very great experience ಅಂತಾನೆ ಹೇಳ್ಬೋದು. ನಾನು ಬಂದು ವೆಜಿಟೇರಿಯನ್, ಸೊ ನಾನಿಲ್ಲಿ ಟ್ರೈ ಮಾಡಿದ್ದು ನೀರು ದೋಸೆ ತಿಂದೆ ಆ್ಯಂಡ್ ಪನ್ನೀರ್ ಗೀ ರೋಸ್ಟ್ ತಿಂದೆ. ಮಶ್ರೂಮ್ ಪೆಪ್ಪರ್ ಡ್ರೈ ಏನೋ ಕೊಟ್ಟರು, and this mango blast was so good, and also staffs were very friendly. ನನ್ಗೆ ಆ್ಯಂಬಿಯನ್ಸ್ ಅಂತೂ ಸಖತ್ ಇಷ್ಟ ಆಯಿತು. ಆ್ಯಂಡ್ ಮೇನ್ಲಿ ಇದು authentic Mangalore food, sea foods ಆಗಿರ್ಬೋದು ಅಥವಾ ನಾನ್ ವೆಜ್ ಚಿಕನ್ಸ್, ಫಿಶ್ ಎಲ್ಲದೂ ಸಿಗುತ್ತೆ. ಸಕ್ಕತ್ತಾಗಿತ್ತು ನನ್ನ experience.
Right? Okay, sure. Again I have to start, right? Okay. ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಆದ್ಯ ನಾಯಕ್ ಅಂತ. ಸೊ ನನಗೆ ಆಥೆಂಟಿಕ್ ಮ್ಯಾಂಗ್ಳೂರ್ ಸ್ಟೈಲ್ ಫುಡ್ ಅಂದರೆ ತುಂಬಾ ಇಷ್ಟ, because ನಾನೊಬ್ಳು ಮ್ಯಾಂಗ್ಳೂರಿಯನ್. ಸೊ ವಾಣಿ ಅವರು ಹೊಸ ರೆಸ್ಟೋರೆಂಟ್ ಓಪನ್ ಮಾಡಿದ್ದಾರೆ. ಆಲ್ಮೋಸ್ಟ್ 4 ಮಂತ್ಸ್ ಆಯಿತು ಓಪನ್ ಆಗಿ. ಇಲ್ಲಿ ಡಿಫ್ರೆಂಟ್ ಆಥೆಂಟಿಕ್ ಫುಡ್ ಸಿಗುತ್ತೆ, ಲೈಕ್ ಮ್ಯಾಂಗ್ಳೂರ್ ಗೀ ರೋಸ್ಟ್ ಇರ್ಬೋದು, prawn ghee roast, prawn tawa fry, ಅಂಜಲ್ fry, ಕಾನೆ fry, ಆಮೇಲೆ ಇದು ಚೈನೀಸ್ ಐಟಮ್ ನೋಡಿದ್ರೆ chicken sesame, all this. Okay, <laughs> ಮಂಗಳೂರು ಅವರಿಗೆ ಮ್ಯಾಂಗ್ಳೂರ್ ಫುಡ್ ಎಲ್ಲಿ ಸಿಗುತ್ತೋ ಅಂತ ಬೆಂಗಳೂರಲ್ಲಿ ಹುಡುಕ್ತಾ ಇರ್ತಾರೆ. ಸೊ ಎಲ್ಲರೂ ಇಲ್ಲಿ ಬನ್ನಿ. ಟೇಸ್ಟ್ ಅಂತೂ ಸೂಪರ್ ಆಗಿದೆ, ನೋ ಡೌಟ್ ಅಬೌಟ್ it. ತುಂಬಾನೇ ಚೆನ್ನಾಗಿದೆ. ಸೊ ಎಲ್ಲರೂ ಬಂದು ಫುಡ್ ಅಂಡ್ ಟೇಸ್ಟ್ ಮಾಡಿ. ಸೊ ಇದು ಇರೋದು ಕಮ್ಮನಹಳ್ಳಿ ಮೇನ್ ರೋಡ್, ನೆಹರು ರೋಡ್. ಹಾ, ನನಗೆ ಅಂಜಲ್ ನನ್ನ ಫೇವ್ರೆಟ್, because ಅದರಲ್ಲಿ ಥಾರ್ನ್ಸ್ ಇರಲ್ಲ ಅಲ್ವಾ, ಅದಕ್ಕೋಸ್ಕರ. ಮುಳ್ಳಿರಲ್ಲ ಅಲ್ವಾ ಬೇಸಿಕಲಿ, ಅದಕ್ಕೆ ತುಂಬಾ ಇಷ್ಟ. ಪ್ರಾನ್ ಗೀ ರೋಸ್ಟ್ ಅಂತೂ ನನ್ನ ಫೇವ್ರೆಟ್. ಓಕೆ, ಮಂಗಳೂರವರಿಗೆ ಫಿಶ್ ಫುಡ್ ಎಲ್ಲಿ ಸಿಗುತ್ತೆ ಅಂತ ಹುಡುಕ್ತಾ ಇರ್ತಾರೆ ಬೆಂಗಳೂರಲ್ಲಿ. ಸೊ ನಾನು ಯಾವಾಗ ಯಾವಾಗ ಈ ಕಡೆ ಬರ್ತೇನೆ, ಪಕ್ಕಾ ಇಲ್ಲಿ ಬಂದು ಫಿಶ್ ಫುಡ್ ಅನ್ನು ಟೇಸ್ಟ್ ಮಾಡಕ್ಕೆ ಇಷ್ಟಪಡ್ತೇನೆ. Thank you.
ಇವತ್ತು ನಾನು ಬಂದಿರೋದು ನನ್ನ ಫ್ರೆಂಡ್ ವಾಣಿ, ಮಾಯಾಸ್ ಕುಡ್ಲಾ ಫಿಶ್ ಲ್ಯಾಂಡ್ ಅಂತ. Vani is basically a lawyer. ಅವರು ಒಂದು ಅಥೆಂಟಿಕ್ ಮ್ಯಾಂಗ್ಳೂರ್ ಸ್ಟೈಲ್ ಒಂದು ಫಿಶ್ ಲ್ಯಾಂಡ್ ಓಪನ್ ಮಾಡಿದ್ರು. ನಮ್ಮ ಏರಿಯಾದಲ್ಲಿ ಅಕ್ಕಪಕ್ಕ ಇಲ್ಲಿ ಇಲ್ಲ, ನಾನು ಇದೇ ಏರಿಯಾದವಳು. ಸೊ ವಾಣಿ ಸ್ಟಾರ್ಟ್ ಮಾಡೋದ್ರಿಂದ ನಾನು ಫಿಶ್ ಅಂದರೆ ನಂಗೆ ತುಂಬ ಇಷ್ಟ. ನಾನ್ ವೆಜ್ಜಲ್ಲಿ ನಾನು ತಿನ್ನೋದೇ ಫಿಶ್, ಇನ್ನೇನು ತಿನ್ನಲ್ಲ. ಅದು ಏನು ಅಂದರೆ ಬಾಂಗ್ಡಾ ಫಿಶ್ ಅಂದ್ರೆ ತುಂಬ ಇಷ್ಟ. ಇದು ನಂಗೆ ಎಲ್ಲಿ ಸಿಗತ್ತೆ, ತುಂಬ ಚೆನ್ನಾಗಿ ಸಿಗತ್ತೆ. ಅದಕ್ಕೆ ಆವಾಗ ಅವಾಗ ಇಲ್ಲಿ ವಿಸಿಟ್ ಮಾಡಬೇಕು ಇನ್ಮೇಲೆ ಅಂತ ಡಿಸೈಡ್ ಮಾಡಿಬಿಟ್ಟಿದ್ದೀನಿ. ಸೊ ಇದು ಎಲ್ಲಿ ಬರುತ್ತೆ ಅಂದರೆ ನೆಹರು ರೋಡ್ ಅಂತ, ಕಮ್ಮನಹಳ್ಳಿ ಮೇನ್ ರೋಡ್ ಪಕ್ಕದಲ್ಲಿ ಎಂಪೈರ್ ಇದೆ, ಎಂಪೈರ್ ಪಕ್ಕದಲ್ಲೇ ಇದು ಬರುತ್ತೆ. ಎಲ್ಲರೂ ಬನ್ನಿ, ಅಥೆಂಟಿಕ್ ಮ್ಯಾಂಗ್ಳೂರ್ ಸ್ಟೈಲ್ ಊಟ ಇಲ್ಲಿ ಟೇಸ್ಟ್ ಮಾಡ್ಬೋದು, ನಿಮ್ಮ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ಬೋದು. Thank you ಎಲ್ಲರಿಗೂ, ನಿಮ್ಮೆಲ್ಲರಿಗೂ thanks ಇಲ್ಲಿ ಬಂದಿರೋದಕ್ಕೆ. Thank you very much.
I am so happy to open Maya's Kudla Fish Land ಅಂತ. ಇದು authentic Mangalore restaurant. Whatever ನಿಮಗೆ ಫುಡ್ ಮ್ಯಾಂಗ್ಳೂರಲ್ಲಿ ಸಿಗುತ್ತೆ, ಎಕ್ಸಾಕ್ಟ್ಲಿ ಫುಡ್ ನಿಮ್ಗೆ ಇಲ್ಲಿ ಸಿಗುತ್ತೆ. ಆ್ಯಂಡ್ ಇಲ್ಲಿನ ಜನಗಳು ಮ್ಯಾಂಗ್ಳೂರಿಗೆ ಹೋಗಿ ಅಲ್ಲಿ ಫುಡ್ ತಿನ್ಕೊಂಡು ಬಂದು ಇಲ್ಲಿ ನಮಗೆ ಸಿಗಲ್ಲ ಅಂತ ಹೇಳ್ತಾ ಇರ್ತಾರೆ. ಅದಕ್ಕೋಸ್ಕರ ಎಕ್ಸಾಕ್ಟ್ ಅದಕ್ಕೋಸ್ಕರ ಎಕ್ಸಾಕ್ಟ್ಲಿ ಮ್ಯಾಂಗ್ಳೂರ್ ಅಥೆಂಟಿಕ್ ಫುಡ್ ಇಲ್ಲಿ ಸಿಗುತ್ತೆ. And this is my actually restaurant is my passion. Actually I'm an advocate, so restaurant ಮಾಡೋಣ ಅಂತ ಹೇಳಿ ತುಂಬ ವರ್ಷದಿಂದ ನನಗೆ ಅನಿಸಿಕೆ ಇತ್ತು. So basic I'm for Mangalore, ಮಂಗಳೂರಿನವಳು ಆಗಿರೋದ್ರಿಂದ ಮ್ಯಾಂಗ್ಳೂರಲ್ಲಿ ಒಂದು ಮಂಗಳೂರು ರೆಸ್ಟೋರೆಂಟ್ ಮಾಡೋಣ ಅಂಡ್ ಬ್ಯಾಂಗ್ಳೂರ್ನವ್ರಿಗೆ ಅಂಡ್ ಅದರ್ ಉಳಿದವರಿಗೆಲ್ಲ ಮ್ಯಾಂಗ್ಳೂರ್ ಫುಡ್ ಕೊಡೋಣ ಅಂತ ನಂದು ಒಂದು ಇಷ್ಟಪಟ್ಟು ಇದು ರೆಸ್ಟೋರೆಂಟ್ ಮಾಡಿ.
ಮ್ಯಾಮ್, ಅಡ್ವೊಕೇಟ್ ಆಗಿ ಈ ಒಂದು ಜವಾಬ್ದಾರಿ ಯಾಕೆ ಅನ್ಸ್ತು? ಅಂದ್ರೆ ನಿಮ್ಮ ಪ್ಯಾಷನ್ ಅಂತ ಹೇಳಿದ್ರೆ ಅದು ಹೆಂಗ್ ಮ್ಯಾನೇಜ್ ಮಾಡ್ತೀರಾ?
ಇನ್ the initial stage ನನ್ನ ಫ್ರೆಂಡ್ ಒಬ್ರು ಆಲ್ರೆಡಿ ರೆಸ್ಟೋರೆಂಟ್ ಇದ್ದಾರೆ. ಅವ್ರು ನನಗೆ ತುಂಬಾ ಸಪೋರ್ಟ್ ಮಾಡಿದ್ರು. ನಾವು I learn the thing, how to run a restaurant, ಹೇಗೆ ಮಾಡೋದು, ಯಾವ ಥರ ರೆಸ್ಟೋರೆಂಟ್ ರನ್ ಮಾಡಬೇಕು ಅಂತ ಹೇಳಿ. ನಾವು I am fine with that, so.
ಇವತ್ತು
ಬ್ಯಾಂಗ್ಳೂರಲ್ಲಿ ಕೋಸ್ಟಲ್ ಫುಡ್ಗೆ ತುಂಬಾ ಕಡೆ ಹೋಟೆಲ್ಸ್ ಇದೆ. ನಿಮ್ಮ ಹೋಟೆಲ್ಗೆ ಯಾಕೆ ಬರ್ಬೇಕು?
ಕೋಸ್ಟಲ್ ಹೋಟೆಲ್ಸ್ ತುಂಬಾ ಇರ್ಬೋದು, ಬಟ್ ಎಕ್ಸಾಕ್ಟ್ಲಿ ಕೋಸ್ಟಲ್ ಫುಡ್ ಕೊಡ್ತಾರೆ ಹೇಳೋ ಯಾವ ಗ್ಯಾರಂಟಿನೇ ಇರಲ್ಲ. ಫಿಶ್ ಕೊಡ್ತಾರೆ, but exactly it is Bangalore ಸ್ಟೈಲಲ್ಲಿ ಮಾಡ್ಬೋದು, ಚೆಟ್ಟಿನಾಡ್ ಸ್ಟೈಲಲ್ಲಿ ಮಾಡ್ಬೋದು. ಬಟ್ ನಮ್ಮಲ್ಲಿ ಏನು ಫುಡ್ ಸಿಗುತ್ತೆ, it's exactly Mangalore style. ಇದರಲ್ಲಿ ಯಾವ ಚೆಟ್ಟಿನಾಡ್ ಸ್ಟೈಲ್ ನಾವು ಮಾಡಲ್ಲ, ಬೇರೆ ಸ್ಟೈಲ್ ಮಾಡಲ್ಲ. ಓನ್ಲಿ ಮ್ಯಾಂಗ್ಳೂರ್ ಸ್ಟೈಲ್ ಫುಡ್ ಮಾಡ್ತೇವೆ. And including chicken also, whatever ಮ್ಯಾಂಗ್ಳೂರಲ್ಲಿ ಸಿಗುತ್ತೆ ಅದೇ ಇಲ್ಲಿ ಸಿಗುತ್ತೆ. ಸೊ ಇಲ್ಲಿ ಚಿಕನ್ ಗೀರು ಸಿಗುತ್ತೆ, ಫಿಶ್ ತವಾ ಫ್ರೈ, ಅಂಜಲ್ ಫ್ರೈ, ತವಾ ಮಸಾಲ, ರವಾ ಫ್ರೈಗಳು and different masala. And masala also ನಾವು ಸ್ಪೆಷಲ್ ಆಗಿ ಇಲ್ಲೇ ಮಾಡಿಬಿಟ್ಟೆ. ನಾವು ಯಾವ ಪೌಡರ್ ಯೂಸ್ ಮಾಡಲ್ಲ, ಪರ್ಟಿಕ್ಯುಲರ್ ಮಸಾಲ ಯೂಸ್ ಮಾಡಿಬಿಟ್ಟೆ ನಾವು ಮಾಡ್ತೇವೆ. ಸೊ ಎಲ್ಲ including all fish and chicken, you can try it here.
Madam, online ಅಲ್ಲಿ
ಆನ್ಲೈನ್ ಅಂದ್ರೆ ಸ್ವಿಗ್ಗಿ ಮತ್ತು ಝೊಮ್ಯಾಟೊದಲ್ಲಿ ಆನ್ಲೈನ್ ಬುಕಿಂಗ್ ಇದೆ. ಪೀಪಲ್ ದೂರ ಇರುವವರು ಸ್ವಿಗ್ಗಿ ಆನ್ಲೈನ್ ಅಲ್ಲಿ ಬುಕ್ ಮಾಡ್ಬೋದು. ಇದು ಬಂದ್ಬಿಟ್ಟು ನೆಹರು ಮೇನ್ ರೋಡ್, ಕಮ್ಮನಹಳ್ಳಿ, ಬ್ಯಾಂಗ್ಳೂರ್, ಮಾಯಾಸ್ ಕುಡ್ಲಾ ಫಿಶ್ ಲ್ಯಾಂಡ್ ಅಂತ. You can search, Google ಅಲ್ಲೂ ಇದೆ, ಸರ್ಚ್ ಮಾಡ್ಕೊಂಡು ಬರ್ಬೋದು. ಅಂಡ್ ತುಂಬಾ ಕಸ್ಟಮರ್ಸ್ ಮ್ಯಾಂಗ್ಳೂರ್ ಫುಡ್ಗೋಸ್ಕರ ಸರ್ಚ್ ಮಾಡ್ಕೊಂಡು ಬರ್ತಾರೆ ಇಲ್ಲಿ.
ಆಫರ್ಸ್ ಇಟ್ಟಿದ್ದೀರಾ?
ಯಾ, ವೀಕ್ ಡೇಸ್ ಅಲ್ಲಿ ಒಂದೊಂದ್ಸರಿ buy one, buy two get one free biryani ಇಟ್ಕೊಂಡಿರ್ತೇವೆ. And sometimes ಎರಡು ತಾಲಿ ಬೈ ಮಾಡಿದ್ರೆ ಒಂದು ತಾಲಿ ಫ್ರೀ ಕೊಡ್ತೇವೆ. ಅದು ವೀಕ್ ಡೇಸ್ ಅಲ್ಲಿ, ವೆನಸ್ಡೇಸ್ ಅಲ್ಲೆಲ್ಲ ಕೊಡ್ತೇವೆ.
ಮ್ಯಾಮ್, ಈಗ ರಿಯಾ ಮ್ಯಾಮ್ ನಿಮ್ಮ ಸಪೋರ್ಟ್ ಬಂದಿದ್ದಾರೆ ನಿಮ್ಮ ರೆಸ್ಟೋರೆಂಟ್ಗೆ, ಅದ್ರ ಬಗ್ಗೆ ಹೇಳೋದಾದ್ರೆ ರಿಯಾ ಮ್ಯಾಮ್?
ಯಾ, ರಿಯಾ ರಿಯಾ ಮೇಡಮ್ ನಮ್ದು ಒಳ್ಳೆ ಫ್ರೆಂಡ್. ಸೊ ಅವ್ರು ಯಾವಾಗಲೂ ಬರುವಾಗ ನಮ್ಗೆ ಹೇಳ್ತಾ ಇರ್ತಾರೆ, ಮ್ಯಾಮ್ ನಾನು ಬರ್ತೇನೆ, ಫ್ರೆಂಡ್ಸ್ ಬರ್ತಾರೆ, ಸಿನಿ ಆರ್ಟಿಸ್ಟ್ ಬರ್ತಾರೆ, ನಾವು ಒಂದು ಸಣ್ಣ ಸಪೋರ್ಟ್ ಮಾಡ್ತೇನೆ ಅಂತ ಹೇಳಿ. So being friend, she support with me a lot. So ತುಂಬ ಸಪೋರ್ಟ್ ಮಾಡಿದ್ರು. Today also she got two of our friends, cine artist ತಗೊಂಡು ಬಂದಿದ್ದಾರೆ. So they also tasted the food, ತುಂಬ ಚೆನ್ನಾಗಿತ್ತು ಅಂತ ಹೇಳಿದ್ರು. Thank you.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ವರ್ಷಿಣಿ ಅಂತ. ನಾನು professionally I am an artist and I am a model. ಇವತ್ತು ನಾನು ಮಾಯಾಸ್ ಕುಡ್ಲಾ ಫಿಶ್ ಲ್ಯಾಂಡ್ಗೆ ಬಂದಿದ್ದೆ. It was a beautiful experience. ತುಂಬ ಚೆನ್ನಾಗಿ ಸ್ಟಾಫ್ಗಳು ನಮ್ಮನ್ನ ಟ್ರೀಟ್ ಮಾಡಿದ್ರು. ಬಂದ ತಕ್ಷಣನೇ they were ಏನೋ like greeted very open smiley. ಅದು ತುಂಬ ಇಷ್ಟ ಆಯಿತು ನನಗೆ. And the ambience was so like ಮ್ಯಾಂಗ್ಳೂರಿಗೆ ನೀವು ಹೋದರೆ ಹೆಂಗಿರುತ್ತೆ ಹಾಗೆ ಅನ್ನಿಸ್ತು ನನಗೆ. ತುಂಬ ಚೆನ್ನಾಗಿತ್ತು. ಆ್ಯಂಡ್ the food ಹೇಳಬೇಕು ಅಂತಂದರೆ ಪಕ್ಕಾ ಅಥೆಂಟಿಕ್ ಮಂಗಳೂರು ಫುಡ್ ಆಗಿರುತ್ತಲ್ಲ, ಹಾಗೇನೆ ಇಲ್ಲಿ ನಿಮಗೆ ಪ್ರಾನ್ಸ್ ಆಗಿರ್ಬೋದು, ಫಿಶ್ ಆಗಿರ್ಬೋದು, ಎಲ್ಲ ಥರದ ಇದು ನಿಮ್ಗೆ ಫುಡ್ ಸಿಗುತ್ತೆ. ಬಟ್ ನಾನು ಬಂದು ವೆಜಿಟೇರಿಯನ್ ಆಗಿದ್ರಿಂದ ನಾನು ಟ್ರೈ ಮಾಡಿದ್ದಿಲ್ಲಿ ನೀರ್ ದೋಸೆ ಟ್ರೈ ಮಾಡಿದೆ, ಪನ್ನೀರ್ ಘೀ ರೋಸ್ಟ್ ಟ್ರೈ ಮಾಡಿದೆ and mushroom pepper dry try ಮಾಡಿದೆ. ಅಂಡ್ ಇವ್ರದ್ದು ಒಂದು ಯುನೀಕ್ ಡಿಶ್ ಇತ್ತು, ಯುನೀಕ್ ಡ್ರಿಂಕ್, that was ಏನದು ಮ್ಯಾಂಗೋ ಟ್ವಿಸ್ಟ್ ಅಂತ ಅಂದ್ಬಿಟ್ಟು. It was very good. ತುಂಬಾ ಟ್ಯಾಂಗಿ ಅಂಡ್ ಸ್ವೀಟ್, ತುಂಬಾ ಚೆನ್ನಾಗಿತ್ತು. ನನಗಂತೂ ಸಖತ್ ಇಷ್ಟ ಆಯ್ತು. And also the staffs were very good. ತುಂಬಾ ಚೆನ್ನಾಗಿ ಟ್ರೀಟ್ ಮಾಡಿದ್ರು, ತುಂಬಾ ಕ್ಲೀನ್ ಆಂಬಿಯನ್ಸ್ ಇತ್ತು ಅಂಡ್ ಸರ್ವಿಸ್ ಕೂಡ ಬೇಗನೆ ಕೊಟ್ಟರು, ತುಂಬಾ ಕ್ವಿಕ್ ಆಗಿ ಸರ್ವಿಸ್ ಮಾಡ್ತಾ ಇದ್ರು. And also the price range is so good. ನಿಮ್ಗೆ ತುಂಬಾ ಹೈ ಅಂತಾನು ಅನ್ಸಲ್ಲ. ತುಂಬಾ ಕಡಿಮೆ ಪ್ರೈಸ್ ರೇಂಜ್ ಅಲ್ಲಿ ತುಂಬಾ ಒಳ್ಳೆ ಫುಡ್ ನ ಪ್ರೊವೈಡ್ ಮಾಡ್ತಾ ಇದ್ದಾರೆ. ನಾನು ಆಲ್ the best ಅಂತ ಹೇಳಕ್ ಇಷ್ಟಪಡ್ತೀನಿ.